ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, WPL ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಒಂದು ಹೊರಬಂದಿದೆ. ಅದುವೇ WPL ನಡೆಯುವ ದಿನಾಂಕಗಳು ಈಗಾಗಲೇ ಡಿಕ್ಲೇರ್ ಆಗಿವೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ RCB ಯಾವ ಯಾವ ದಿನಾಂಕದಂದು ಯಾರ್ಯಾರ ಜೊತೆ, ಯಾವ ಯಾವ ಟೀಮ್ ಜೊತೆ ಮತ್ತು ಯಾವ ಯಾವ ಊರುಗಳಲ್ಲಿ, ಯಾವ್ಯಾವ ಸಿಟಿಗಳಲ್ಲಿ ಆಡುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ. RCBಯು ಮೊದಲನೇ ಮ್ಯಾಚ್ ಫೆಬ್ರವರಿ 14 ಗುಜರಾತ್ ಜೈಂಟ್ಸ್ ಜೊತೆ ವಿದರ್ಭದಲ್ಲಿ ನಡೆಯುತ್ತದೆ. ಎರಡನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ ಜೊತೆ ಫೆಬ್ರವರಿ 17 ವಿದರ್ಭದಲ್ಲಿ ನಡೆಯುತ್ತೆ. ಮೂರನೇ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಜೊತೆ ಫೆಬ್ರವರಿ 21 ಬೆಂಗಳೂರಿನಲ್ಲಿ ನಡೆಯುತ್ತೆ. ನಾಲ್ಕನೇ ಮ್ಯಾಚ್ UP warriors ಜೊತೆ ಫೆಬ್ರವರಿ 24 ಬೆಂಗಳೂರಿನಲ್ಲಿ ನಡೆಯುತ್ತೆ. ಐದನೇ ಮ್ಯಾಚ್ ಗುಜರಾತ್ ಜೈಂಟ್ಸ್ ಜೊತೆ ಫೆಬ್ರವರಿ 27 ಬೆಂಗಳೂರಿನಲ್ಲಿ ನಡೆಯುತ್ತೆ. ಆರನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ ಜೊತೆ ಮಾರ್ಚ್ 1ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುತ್ತೆ. ಆರನೇ ಮ್ಯಾಚ್ UP warriors ಜೊತೆ ಮಾರ್ಚ್ 8ರಂದು.